ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಹುಕ್ಕೇರಿ ಶಾಸಕ ನಿಖಿಲ್ ಕತ್ತಿ ಅವರ ಅಧ್ಯಕ್ಷತೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉಂಟಾಗಬಾರದು ಎಂಬ ಕಾರಣಕ್ಕಾಗಿ ಮುಂಜಾಗ್ರತೆ ಕ್ರಮವಾಗಿ ತಾಲೂಕಾ ಮಟ್ಟದ ಟಾಸ್ಕ್ ಫೋರ್ಸ್ ಸಭೆ ಜರುಗಿತು. ಹುಕ್ಕೇರಿ ತಾಲೂಕಾ ಪಂಚಾಯಿತಿ ಸಭಾಭವನದಲ್ಲಿ ಹುಕ್ಕೇರಿ ತಹಸೀಲ್ದಾರ್ ಮಂಜುಳಾ ನಾಯಕ್, ತಾಲೂಕಾ ಪಂಚಾಯಿತಿ ಇಒ ಮಲ್ಲಾಡದ್, ಹುಕ್ಕೇರಿ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಉಪವಿಭಾಗ ಹುಕ್ಕೇರಿ ಇವರ ಸಂಯೋಗದಲ್ಲಿ ಟಾಸ್ಕ್ ಫೋರ್ಸ್ ಸಭೆಯನ್ನು ಶಾಸಕ ನಿಖಿಲ್ ಕತ್ತಿ ಸಸಿ ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ. ಪಟ್ಟಣ ಹಾಗೂ ಗ್ರಾಮೀಣ ಭಾಗದಲ್ಲಿ ಕಂಡುಬರುವ ಸಂಭಾವ್ಯ ಕುಡಿಯುವ ನೀರಿನ ಸಮಸ್ಯೆಗೆ ಶಾಶ್ವತ ಪರಿಹಾರ ದೊರಕಿಸಲು ಪಂಚಾಯಿತಿವಾರು ಸಮಗ್ರ ಕ್ರಿಯಾ ಯೋಜನೆ ರೂಪಿಸಿ ಕುಡಿಯುವ ನೀರು ಮತ್ತು ಜಾನುವಾರುಗಳಿಗೆ ಮೇವು ಪೂರೈಕೆ ಸಂಬಂಧ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದ ಅವರು, ಕಂದಾಯ ಇಲಾಖೆ, ಕೃಷಿ ಇಲಾಖೆ, ಪಶುಸಂಗೋಪನಾ ಇಲಾಖೆ, ಆರೋಗ್ಯ ಇಲಾಖೆ, ತಾಲೂಕಾ ಎಲ್ಲ ಇಲಾಖೆ ಅಧಿಕಾರಿಗಳೊಂದಿಗೆ ಚರ್ಚಿಸಿದ ನಿಖಿಲ್ ಕತ್ತಿ ಅವರು, ಸಾರ್ವಜನಿಕ ಆರೋಗ್ಯ ಕಾಪಾಡುವ ನಿಟ್ಟಿನಲ್ಲಿ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಬೇಕು. ಕುಡಿಯುವ ನೀರಿಗೆ ಸಂಬಂಧಿಸಿದಂತೆ ತಾಲೂಕು ಆಡಳಿತ, ಪಿಡಿಒಗಳು ಸಮರ್ಪಕವಾಗಿ ಕಾರ್ಯನಿರ್ವಹಿಸಬೇಕು. ನೀರಿನ ಸಮಸ್ಯೆಯಾಗದಂತೆ ಸೂಚನೆ ನೀಡಿದರು. ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯಿತಿ, ಪಟ್ಟಣ ಪಂಚಾಯಿತಿ, ಪುರಸಭೆ ಎಲ್ಲ ಅಧಿಕಾರಿಗಳು ಸಮನ್ವಯತೆಯಿಂದ ಕೆಲಸ ಮಾಡಬೇಕು. ನಡಾವಳಿ ಸಿದ್ಧಪಡಿಸಿ ಅದರಂತೆ ಅನುದಾನ ಖರ್ಚು ಮಾಡಬೇಕು. ಎಲ್ಲಿಯೂ ಸಮಸ್ಯೆ ತಲೆದೋರದಂತೆ ಮುಂಜಾಗ್ರತೆ ಕ್ರಮಗಳನ್ನು ತೆಗೆದುಕೊಳ್ಳಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಶಾಸಕ ನಿಖಿಲ್ ಕತ್ತಿ, ತಹಶೀಲ್ದಾರ್ ಮಂಜುಳಾ ನಾಯಕ್, ತಾಲೂಕಾ ಪಂಚಾಯಿತಿ ಇಒ ಮಲ್ಲಾಡದ್, ಕೃಷಿ ಸಹಾಯಕ ನಿರ್ದೇಶಕ ಆರ್.ಬಿ. ನಾಯ್ಕರ್, ತಾಲೂಕಾ ಆರೋಗ್ಯಾಧಿಕಾರಿ ಉದಯ್ ಕುಡಚಿ ಹಾಗೂ ತಾಲೂಕಾ ಎಲ್ಲ ಇಲಾಖೆಯ ಅಧಿಕಾರಿಗಳು, ಹುಕ್ಕೇರಿ ತಾಲೂಕಾ ಟಾಸ್ಕ್ ಫೋರ್ಸ್ ಎಲ್ಲ ಸಮಿತಿಯ ಪದಾಧಿಕಾರಿಗಳು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಅದು ಮಾಡಿ ಮುಗ್ಸಕತ್ತೀವಿ ಡೆಡ್ಲೈನ್. ಮತ್ತು PDOಗಳು ನೀವು ಹ್ಯಾಂಡ್ ಓವರ್ ತೊಗೊಳ್ ಮುಂದೆ ಎಲ್ಲ ಇನ್ಸ್ಪೆಕ್ಷನ್ ಕಾಂಟ್ರಾಕ್ಟರ್ ಕರ್ಕೊಂಡು ಮಾಡೇ ತಗೋರೆ. ಯಾಕಂದ್ರೆ ನಾಳೆ ಹೊಡಿತಂದ್ರೆ ಇ ಅವ್ರು ಅಡಿಷ್ನಲ್ ಫಂಡ್ ಕೊಡಂಗಿಲ್ಲ. ಇದು ಎಲ್ಲ PDO make it a point. ನೀವು ಬರೋಬ್ಬರಿಯ ಟ್ರಯಲ್ ತೊಗೊಂಡು ಹ್ಯಾಂಡ್ ಓವರ್ ತೊಗೊಳೋದು ಜವಾಬ್ದಾರಿ ನಿಮ್ಮದು. ಮತ್ತು ಅಧ್ಯಕ್ಷರು ಎಲ್ಲ ಪಂಚಾಯತಿ ಅಧ್ಯಕ್ಷರು ಯಾರು ಬಂದಾರ ತಾವು ಒಂದು ಸ್ವಲ್ಪ ಗಮನ ಹರಿಸಿ ಅಲ್ಲಿ ಹೋಗಿ ಹ್ಯಾಂಡ್ ಓವರ್ಗಿಂತ ಮೊದಲು ನಿಮ್ಮ ಜವಾಬ್ದಾರಿ ಅದು. ಯಾವ ಊರಾಗ ಯಾವ ಮನೆಗೆ ಸಮಸ್ಯೆ ಐತಿ ನೀವು ಎಲ್ಲ ರಿಪೋರ್ಟ್ ಮಾಡ್ಕೊಂಡು ಹ್ಯಾಂಡ್ ಓವರ್ ತೊಗೊಳ್ಳಿ. ಮೇ 15 ಎಲ್ಲರಿಗೂ ಡೆಡ್ಲೈನ್, ಎಲ್ಲ ಕಾಂಟ್ರಾಕ್ಟರ್. ಫೇಸ್ 1 ಇಮಿಡಿಯೇಟ್ ಮುಗಿಬೇಕು, ಫೇಸ್ 2 ಮಿನಿಮಮ್ 50% ಮುಗಿದಿರ್ಬೇಕು. ಸಂತೋಷ್.
ಫೇಸ್ 2 ಸರ್ 59 ಸರ್, ಕಂಪ್ಲೀಟ್
ಎಲ್ಲ ಕಂಪ್ಲೀಟ್.
ಇಲ್ಲ ಸರ್, ಕಂಪ್ಲೀಟೆಡ್ ಸರ್, 40 ಕಂಪ್ಲೀಟ್ ಆಗಿದೆ ಸರ್, 19
ಇದನ್ನ ಈಗ ಮೂರು ಗ್ರಾಮ ಸಭೆ ಮಾಡಿದ್ವಿ. ಮೂರು ಗ್ರಾಮ ಸಭೆದಾಗ ಇದನ್ನ ಹೇಳಿ, ಮೈನರ್ ವರ್ಕ್ ಅದಾವು, ಇಮಿಡಿಯೇಟ್ ಮುಗಿಸ್ತೇವೆ. ನೀವು ಬೈನರ್ ಕೆಲಸ ತಗೊಳ್ಳೋಕೆ ಆಗಂಗಿಲ್ಲ.
May 15 ತನಕ ಎಲ್ಲ.
May 15 deadline. ಎಲ್ಲರೂ ಅದಾರು, ಬಿ ಪಾಟೀಲ್ ಅವ್ರು ಅದಾರು, ಮತ್ತೆ
ಒಂದು ಕನಗಲ ಒಂದು ಬಿಟ್ಟು ಉಳಿದೆಲ್ಲ.
ಕನಗಲ ಒಂದು ಬಿಟ್ಟಲ್ಲ, ನಿಂದ ಕನಗಲ ಒಂದು.
ಅದು ಹೈವೇ ಸಂಬಂಧ ಪೆಂಡಿಂಗ್ ಐತೆ ಸರ್.
ಹೈವೇ ಕ್ರಾಸಿಂಗ್ ಮೊನ್ನೆ ಮಾತಾಡಿ ಮಾಡಿಸ್ಕೊಟ್ಟು.
ಅಂದ್ರೆ ಎಕ್ಸೆಸ್ ಆಗಿದೆ ಸರ್. ಹಾಂ ಸರ್. ಮತ್ತು ನಮ್ಮ ಈಗ ಬೆಳೆ ಬ್ಯಾಸ್ಗೆ ಒಳಗೆ ಯಾವ ಸರ್, ಎಕ್ಸೆಪ್ಟ್ ಸ್ವಲ್ಪ ಗೊಂಜಾಳ ಐತೆ ಸರ್, 240.
ಅಲ್ಲಿ ನಿಮ್ಮ ಕ್ರಾಪ್ ಲಾಸ್ ಸರ್ವೇದ ಏನಂತ ಬಿಡು ಸರ್, ಅದಕ್ಕೆ ಸೊಲ್ಯೂಷನ್ ಹುಡುಕ್ಯಾರು.
ಬಿಡು ಸರ್. ಹಾಂ ಸರ್, ಮೇಡಮ್ ಅವ್ರು ಹೇಳಿದ್ರು ಸರ್, ಅವರು ನಮ್ಮ ಇವರು ಕಳ್ಸ್ಯಾರ ಸರ್ ಕಮಿಟಿಯವ್ರನ್ನ. ಆಲ್ಮೋಸ್ಟ್ ಈಗ ಕಂಪ್ಲೀಟ್ ಬರ ಸರ್, ಹೊಣಗೇರಿ ಒಳಗೆ ಸರ್.
ಅಲ್ಲೋ. ಯಾವಾಗ?
ಫ್ಯಾಕ್ಟ್ರಿಲೈಸೇಷನ್ ಮಾಡಿದ್ದೀವಿ ಸರ್. SPS ಮೆಥಡಲ್ಲೇ ನಾವು ಮಾಡ್ತಾ ಇದ್ದೀವಿ ಸರ್. 469 ಪ್ರತಿ ಮಂತ್ ಮಾಡ್ತಾ ಇದ್ದೀವಿ ಸರ್. ಎಲ್ಲೆಲ್ಲಿ ಅಸ್ವಚ್ಛ ಬಂದಿದೆ ಅಲ್ಲಿ ಪಂಚಾಯತಿಗೆ ನಾವು ಅವ್ರಿಗೆ ತಿಳಿಸಿದ್ವಿ ಸರ್. ಅಲ್ಲಿ ಕ್ಲೋರಿನೇಷನ್ ಮಾಡಿಸಿದ್ವಿ. ಈಗ ಏನಾಗಬೇಕಂದ್ರೆ, ಈಗ ಎಲ್ಲಿ ನೀರಿನ ಇದೆ, ನೀರಿನ ತ್ರಾಸ ಆಗ್ತದೆ, ಎಲ್ಲಿ ಟ್ಯಾಂಕರ್ಗಳು ಸಪ್ಲೈ ಮಾಡ್ತಾರೆ, ಆ ಟೈಮ್ದಾಗ ನಮ್ಮ ಉದ್ದೇಶ ಸರ್, ನಾವಲ್ಲಿ ಟೆಸ್ಟಿಂಗ್ ಮಾಡಿ ಕ್ಲೋರಿನೇಷನ್ ಮಾಡಿನೇ ನೀರು ಸಪ್ಲೈ ಮಾಡೋ ವ್ಯವಸ್ಥೆ ಮಾಡ್ತೀವಿ. ಆಮೇಲೆ ಸ್ವಲ್ಪ
ಅಲ್ಲಿ ಈ ವಿಡಿಯೋಗಳು ಐಡೆಂಟಿಫೈ ಮಾಡಿರ್ಬೇಕಲ್ಲ, ಎಲ್ಲಿಂದ ಟ್ಯಾಂಕರ್
ಇದು ಅಂದ್ರೆ ಅಲ್ಲೇನು ಮಾಡೋಕ್ಕಾಗಲ್ಲ. ನೀರು ಟ್ಯಾಂಕ್ದಾಗ ಹಾಕಿದ ಮೇಲೆ ಒಂದು ಅದಕ್ಕೆ.
ಅಲ್ಲಿ ಟ್ಯಾಂಕರ್ ಬೋರ್ವೆಲ್
ಅವರು ಏನು ಮಾಡ್ತಾರೆ ಸರ್, ಫೈನ್ ಡೇ ನಮ್ಗೆ ಇನ್ಫಾರ್ಮೇಷನ್ ಇಲ್ದೆ ನಮ್ಮ ವಾಟರ್ ಸಪ್ಲೈದವ್ರಿಗೆ ಹೇಳ್ದಾನೆ ಆಲ್ಟರ್ನೇಟಿವ್ ಆಗಿ ಅಲ್ಲಿ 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 ಸ್ಕ್ಯಾಟರ್ಡ್ ಆಗಿ ಎಲ್ಲಿ ಬೇಕಾದಲ್ಲಿ ಹಡ್ಡಿ ಬಿಡ್ತಾರೆ ಸರ್. ಅಲ್ಲಿ ಒಂದು ಸ್ವಲ್ಪ
ಅಲ್ಲಿ AW ಬಂದಿಲ್ಲ ನೀವು?
ಕರ್ಸಿದೇನೆ ಸರ್. ಇವಾಗೂ ಬಂದಾರೆ ಸರ್, ಸೈಟ್ ಮ್ಯಾಗ ಅದಾರ ಸರ್. ಅವ್ರು ಬಂದಾರ. ಈಗ 5 ಗಂಟೆ ಸುಮಾರು ಭೇಟಿಯಾಕೇನೆ ಅಂತ ಹೇಳಿದ್ರು ಸರ್. ಕೆಲವೊಂದು ಪೈಪ್ಲೈನ್ ಎಲ್ಲ ಕಲೆಕ್ಷನ್ ಕಟ್ ಮಾಡಿರ್ತಾರೆ. ಹಾಗಾಗಿ ಒಂದು ಸ್ವಲ್ಪ ಸಣ್ಣ ಪುಟ್ಟ ಪ್ರಾಬ್ಲಮ್ ಇರ್ತಾವೆ, ಆಲ್ಟರ್ನೇಟಿವ್ ಸಾಲ್ವ್ ಮಾಡ್ಕೋತಿದ್ದೇವೆ ಸರ್. ಅದೇ ರೀತಿ ಮತ್ತು ಕೆಲವೊಂದು ಕಡೆ ಮೇನ್ ಚೇಂಬರ್ ಹಾಕುವಲ್ಲಿ ಸರ್.
ಅಲ್ಲ ನೀವು.